ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಜನೀಶ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಈ ದಿನ ಈ ವಿಡಿಯೋನ ವಿಶೇಷವಾಗಿ ನಮ್ಮ ನಿಮ್ಮ ನೆಚ್ಚಿನ Sahasasimha ಡಾಕ್ಟರ್ ವಿಷ್ಣುವರ್ಧನ್ ಅವರ ಎಪ್ಪತ್ತೈದನೇ ವರ್ಷದ ಹುಟ್ಟಿದಹಬ್ಬ ಆಚರಣೆಯ ಬಗ್ಗೆ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗ ನಾನು ಇಲ್ಲಿಂದ ಅಭಿಮಾನ್ ಸ್ಟುಡಿಯೋಗೆ ಹೋಗ್ತೀನಿ. ಅಲ್ಲಿ ಸಂಭ್ರಮಾಚರಣೆ ಹೇಗಿದೆ ಅನ್ನೋದನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ತುಂಬಾ ವರ್ಷಗಳ ನಂತರ ನಮ್ಮ ವಿಷ್ಣುವರ್ಧನ್ ಸರ್ ಅವ್ರಿಗೆ ಆ, ಒಂದು ಕರ್ನಾಟಕ ರತ್ನ ಪ್ರಶಸ್ತಿ ಸರ್ಕಾರ ಘೋಷಣೆ ಮಾಡಿದೆ. ಆದ್ರೆ ಅಲ್ಲಿ ಅಭಿಮಾನ್ ಸ್ಟುಡಿಯೋಗೆ ಬರಬಾರ್ದು ಅಂತ ಹೈಕೋರ್ಟ್ ಆದೇಶ ಆಗಿದೆ. ಆದ್ರೂ ಅದರ ಅಲ್ಲಿಂದ ಒಂದು ಸ್ವಲ್ಪ ದೂರದಲ್ಲಿ ಸಂಭ್ರಮಾಚರಣೆ ಆಗ್ತಾ ಇದೆ. ಈಗಾಗಲೇ ನಮ್ಮ ನಿಮ್ಮ ನೆಚ್ಚಿನ ಆ, ನಮ್ಮ Sahasasimha ವಿಷ್ಣುವರ್ಧನ್ ಅಭಿಮಾನಿ ಸಂಘಗಳ ಮುಖಂಡರಾದಂತ ವೀರಕಪುತ್ರ ಶ್ರೀನಿವಾಸ್ ಅವರು ಈಗಾಗಲೇ ಆ, ಘೋಷಣೆ ಮಾಡಿದ್ದಾರೆ, ಕರೆ ಕೊಟ್ಟಿದ್ದಾರೆ, ನೀವೆಲ್ಲರೂ ಅಭಿಮಾನ್ ಸ್ಟುಡಿಯೋ ಹತ್ರ ಬರಬೇಕು ಅಂತ. ಆದ್ರಿಂದ ನಾವು ಈಗ ಹೋಗ್ತಾ ಇದೀವಿ. ಆ, ಕೆಂಪಾಪುರ ಸರ್ಕಲ್ ಇಂದ ಆ, ಅಭಿಮಾನ್ ಸ್ಟುಡಿಯೋಗೆ ಈಗಾಗಲೇ ರ್ಯಾಲಿ ಹೊರಟಿದೆ. ಸೊ ನಾನೀಗ ಡೈರೆಕ್ಟ್ ಆಗಿ ನಾನು ಅಭಿಮಾನ್ ಸ್ಟುಡಿಯೋಯಿಂದ ಅಲ್ಲಿ ಜೆ ಎಸ್ ಎಸ್ ವಿದ್ಯಾಪೀಠ ಹತ್ರ ಹೋಗ್ತಾ ಇದ್ದೀನಿ. ಬನ್ನಿ, ಆ, ಅಲ್ಲಿನ ಸಂಭ್ರಮಾಚರಣೆ ಹೇಗಿರುತ್ತೆ ಅನ್ನೋದನ್ನ ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತ್ಯಾಕೆ ತಡ, ಬನ್ನಿ ಹೋಗೋಣ. ಕೆಂಗೇರಿ ಮೆಟ್ರೋ ಸ್ಟೇಷನ್ ಇಂದ ಅಭಿಮಾನ್ ಸ್ಟುಡಿಯೋ ಸುಮಾರು ಒಂದು ಎರಡು ಕಿಲೋಮೀಟರ್ ದೂರ ಇದೆ. ಆ, ಅಲ್ಲಿ ಬಿ ಜಿ ಎಸ್ ಹತ್ರ ಇಳ್ಕೊಂಡು ಅಲ್ಲಿಂದ ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕಾಗತ್ತೆ, ಒಂದು ಎಂಟುನೂರು ಮೀಟರ್ ದೂರ ನಡ್ಕೊಂಡು ಹೋಗ್ಬೇಕಾಗತ್ತೆ. ನಾನು ಹೋಗೋದಕ್ಕೆ ಮುಂಚೆನೇ ಆದಷ್ಟು ತುಂಬಾ ಜನ ಅಲ್ಲಿ ಹೋಗ್ತಾ ಇದ್ರು ಅಭಿಮಾನ್ ಸ್ಟುಡಿಯೋ ಕಡೆಗೆ. ತುಂಬಾ ಅಭಿಮಾನಿಗಳೆಲ್ಲ ತುಂಬಾ ಜನ ತುಂಬಾ ಕಡೆಯಿಂದ ಎಲ್ಲ ಬಂದಿದ್ರು. ಈಗ ನೀವು ನೋಡ್ತಾ ಇರೋದು ಅಭಿಮಾನ್ ಸ್ಟುಡಿಯೋ. ಒಳಗೆ ಅಲೋ ಇಲ್ಲ, ಆಲ್ರೆಡಿ ಅಲ್ಲೆಲ್ಲ ಪೊಲೀಸರೆಲ್ಲ ತುಂಬಾ ಜನ ಇದ್ದಾರೆ, ಹೈಕೋರ್ಟ್ ಆದೇಶ ಇರೋದ್ರಿಂದ. ನಾನಿದ್ದೀನಿ ಈಗ ಸದ್ಯಕ್ಕೆ ಶ- ಅಭಿಮಾನ್ ಸ್ಟುಡಿಯೋದಲ್ಲಿ. ಆಕ್ಚುಲಿ ವೀರಕ ಪುತ್ರ ಶ್ರೀನಿವಾಸ್ ಅವರು ಒಂದು ಕರೆ ಕೊಟ್ಟಿದ್ರು, ಆ, ವಿಷ್ಣುವರ್ಧನ್ ಅವರ ಮುಖ ಫ್ಯಾನ್ಸ್ ಮುಖಂಡರು. ಆದ್ರಿಂದ ಅಲ್ಲಿ ಸೆಲೆಬ್ರೇಷನ್ ಮಾಡಲಿಲ್ಲ. ಇಲ್ಲಿಂದ ಒಂದು ಸುಮಾರು ಒಂದು ಇನ್ನೂರು ಮೀಟರ್ ದೂರದಲ್ಲಿರುವಂತ ಒಂದು ಬಿ ಜಿ ಎಸ್ ವಿದ್ಯಾಪೀಠ ಮುಂದ್ಗಡೆ ಸೆಲೆಬ್ರೇಷನ್ ನಡೀತಾ ಇದೆ. ಬನ್ನಿ, ಅದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ.
ಅಭಿಮಾನ್ ಸ್ಟುಡಿಯೋಯಿಂದ ಸುಮಾರು ಒಂದು ಎಂಟುನೂರು ಮೀಟರ್ ಮುಂದೆ ಹಾಗೆ ಹೋದ್ರೆ ಅಲ್ಲಿ ಜೆ ಎಸ್ ಎಸ್ ವಿದ್ಯಾಪೀಠದ ಮುಂದ್ಗಡೆ ಅಲ್ಲಿ ಒಂದು ಚಿಕ್ಕದಾದಂಥ ಗ್ರೌಂಡಲ್ಲಿ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಇದು ದಾನಿಗಳು ಕೊಟ್ಟಿದಂಥ ಒಂದು ಗ್ರೌಂಡ್ ಆಗಿದೆ ಇವತ್ತು ಒಂದು ದಿನದ ಮಟ್ಟಿಗೆ. ಇಲ್ಲಿ ಆ, ನಮ್ಮ ದಾದಾ ಅವರ ಹುಟ್ಟುಹಬ್ಬ ಆಚರಣೆ ಮಾಡ್ತಾರೆ. ನಾನು ಅಲ್ಲಿ ಹೋಗ್ದಿದ್ ಮುಂಚೆ ತುಂಬಾ ಜನ ಅಲ್ಲಿ ಬಂದಿದ್ರು, ಆಲ್ರೆಡಿ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ರು. ಅಲ್ಲಿ ಅನ್ನದಾನ ಎಲ್ಲ ನಡೀತಾ ಇತ್ತು, ಆಚೆ ಎಲ್ಲ ಬ್ಲಡ್ ಡೊನೇಷನ್ ಎಲ್ಲ ಕ್ಯಾಂಪ್ ನಡೀತಾ ಇತ್ತು. ನಮ್ಮ ದಾದಾವರು ನಮ್ಮನ್ನು ಅಗಲಿ ಹದಿನೈದು ವರ್ಷ ಆದ್ರೂ ಸಹ ಇವತ್ತಿಗೂ ಸಹ ಅವರ ಮೇಲಿನ ಪ್ರೀತಿ ಅಭಿಮಾನ ಕಮ್ಮಿ ಆಗಿಲ್ಲ. ಅದಕ್ಕೆ ಸಾಕ್ಷಿ ಇಲ್ಲಿರುವಂತ ಜನರೇ.
ಬಂಗಾರದ ಕಳಸಿನಿಗೆ.
ನಮ್ಮ Sahasasimha ಅವರ ಹುಟ್ಟುಹಬ್ಬ ಆಚರಣೆಗಾಗಿ ಕೇವಲ ಬೆಂಗಳೂರವರು ಮಾತ್ರ ಅಲ್ಲ, ರಾಜ್ಯದ ಮೂಲೆ ಮೂಲೆಯಿಂದ ಬಂದಿದ್ರು. ಅದರಲ್ಲೂ ಹೆಚ್ಚಾಗಿ ಉತ್ತರ ಕರ್ನಾಟಕದ ಜನರೇ ನಾನು ತುಂಬಾ ಜನ ನೋಡಿದ್ರೆ ಸುಮಾರು ಇನ್ನೂರ ಇಪ್ಪತ್ತು ಹೆಚ್ಚು ಚಿತ್ರಗಳನ್ನು ಎಲ್ಲಾ ಭಾಷೆಗಳಲ್ಲಿ ನಟಿಸಿರುವಂತ ನಟ ನಮ್ಮ Sahasasimha ವಿಷ್ಣುವರ್ಧನ್ ಅವರ ಹುಟ್ಟಿದ ಹಬ್ಬ ಆಚರಣೆ ಮಾಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಸ್ವಲ್ಪ ಎಮೋಷನಲ್ ಸಹ ಆಯ್ತು ನನಗೆ ಅಲ್ಲಿ. ಇಂದು ಸಂಜೆ ಅಂದ್ರೆ ಸೆಪ್ಟೆಂಬರ್ ಹದಿನೆಂಟು ಸಂಜೆ ಆರು ಗಂಟೆಗೆ ಬೆಂಗಳೂರಿನಲ್ಲಿರುವಂಥ ಚಾಮರಾಜಪೇಟೆಯ ಕಲಾಭವನದಲ್ಲಿ ಆ, ಕಿಚ್ಚ ಸುದೀಪ್ ಅವರ ನೇತೃತ್ವದಲ್ಲಿ ಒಂದು ನಮ್ಮ Sahasasimha ವಿಷ್ಣುವರ್ಧನ್ ಅವರ ಒಂದು ಸ್ಮಾರಕದ ಒಂದು ಬ್ಲೂ ಪ್ರಿಂಟ್ ತಯಾರಾಗುತ್ತೆ. ಅದನ್ನ ಉದ್ಘಾಟನೆ ಮಾಡ್ತಾರೆ ಇವತ್ತು. ಇವತ್ತು ಗೊತ್ತಾಗುತ್ತೆ ಬ್ಲೂ ಪ್ರಿಂಟ್ ಯಾವ ರೀತಿ ಇರುತ್ತೆ ಅಂತ.
ಸರ್, ಅಭಿಮಾನ ಅಂದ್ರೆ ಹುಟ್ಟುತ್ತವಿಂದ ಬರ್ತದೆ ಸರ್. ಅಭಿಮಾನ ಅಂದ್ರೆ ದಾದಾ ಸುಮ್ನೆ ಅಭಿಮಾನಿ ಅಲ್ಲ ಸರ್, ಗಾಂಧಿ ಪ್ರೀತಿ ಅಭಿಮಾನಿಗಳಿಲ್ಲ ಸರ್, ಪ್ರಾಣ ಕೊಡಕ್ಕೆ ರೆಡಿ ಆಗಿರೋ ಅಭಿಮಾನಿಗಳು ಸರ್ ದಾದಾ ಸಂಪಾದನೆ ಮಾಡಿರೋದು. ಇವತ್ತು ನಮ್ ಸ್ಮಾರಕ ಜಾಗ ಒಡೆದಾಕಿದ್ದೀರ, ಆದ್ರೂ ಜಾಗ ಪರ್ಮಿಷನ್ ಕೊಟ್ಟಿಲ್ಲ. ಇರ್ಲಿ ಸರ್, ದಾದಾ ಒಂದ್ ಮಾತಾಡವ್ರೆ, ಚೋರರಿಗೊಂದು ಕಾಲ, ಸೂರರಿಗೊಂದು ಕಾಲ, ಸತ್ಯಕ್ಕೂ ಒಂದು ಕಾಲ, ಸುಳ್ಳಿಗೂ ಒಂದು ಕಾಲ. ಆ ಕಾಲ ಬಂದೇ ಬರ್ತದೆ. ದಾದಾ ಯಾವತ್ತು ಕರ್ನಾಟಕ ಸಿಂಹ ಸರ್.
Kannada ಚಿತ್ರದಲ್ಲಿ ಮೊತ್ತ ಬಸವ ಚಾನ್ಸೇ ಇಲ್ಲ. ಯಾರು ಏನೇ ಬೇಕಾ ಮಾಡ್ಬೋದು, ಸಿಂಹ ಒಬ್ರೇ ಕರ್ನಾಟಕಕ್ಕೆ, ಅದು ವಿಷ್ಣು ದಾದ ಮಾತ್ರ. ಇವತ್ತು ಅಲ್ಲಿ ಮಾಡಕ್ ಬಿಡ್ಲಿಲ್ಲ, ಅದು ಅಭಿಮಾನಿಗಳು ದಡ್ರ ಸರ್. ಬಳೆ ಕಟ್ಕೊಂಡಿರೋ ಖಡ್ಗ ಸರ್ ಅದು. ವಿಷ್ಣು ಸರ್ ಅಂದ್ರೆ ಸಂಕೇತ ಇದು ಖಡ್ಗ. ಸುಮ್ನೆ ಬಳೆ ಕಟ್ಕೊಂಡಿಲ್ಲ ಸರ್ ವಿಷ್ಣುದಾದ ಅಭಿಮಾನಿಗಳು. ಬೇರೆ ಕಡೆ ಆಯೋಜನೆ ಮಾಡಿದ್ದಾರೆ. ಇಲ್ಲಿ ನೋಡಿ ಜನ ಅಭಿಮಾನಿಗಳ ಸಂಭ್ರಮ ನೋಡಿ ಸರ್, ಖುಷಿ. ಒಂದ್ ಕಡೆ ದುಃಖನ ಐತೆ. ಟೈಮು ಸಮಯ ಬಂದೇ ಬರ್ತದೆ, ಅಪ್ಪಾಜಿ ಒಂದ್ ಕಾಲ ಬಂದೇ ಬರ್ತದೆ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ಕನಕಪುರದಿಂದ ಸಂಗಮದಿಂದ ಬಂದಿರೋದು ನಾವು, ಅವ್ರ ಅಭಿಮಾನಿ. ಅಪ್ಪಾಜಿ ಅವ್ರ ಪುಣ್ಯ ಸ್ಮರಣೆ ನಾವು ಅಲ್ಲೇ ಊರಲ್ಲೂ ಮಾಡ್ತೀವಿ, ಅದ್ದೂರಿಯಲ್ಲಿ ಮಾಡ್ತೀವಿ, ಅನ್ನದಾನ ಮಾಡ್ತೀವಿ, ರಕ್ತ ಶಿಬಿರ ಮಾಡ್ತಾರೆ. ಆದ್ರೂ ಒಂದ್ಸಲಿ ಒಂದು ಒಂದು ಒಂಚೂರು ಬೇಜಾರಿದೆ. ಸ್ಮಾರಕ ಆಗ್ಬಿಟ್ರೆ ನಮ್ಗೆ ಖುಷಿ ಸರ್. ಅದ್ ಬಿಟ್ರೆ ಅಪ್ಪಾಜಿಗೆ ಯಾವ ಪ್ರಶಸ್ತಿನೂ ಅಲ್ಲ ಸರ್. ಅಭಿಮಾನಿಗಳು ಎಲ್ಲ ಪ್ರಶಸ್ತಿ ಕೊಟ್ಬಿಟ್ಟಿದ್ದಾರೆ ಸರ್. ಅದಕ್ಕಿಂತ ಪ್ರಶಸ್ತಿ ಏನ್ ಬೇಕು ಸರ್? ಹೃದಯದಲ್ಲಿ ಸ್ಥಾನ ಅಪ್ಪಾಜಿಗೆ ಇರೋದು ಒಂದೇ, ಹೃದಯದಲ್ಲಿ ಸ್ಥಾನ ಕೊಡಿ ಅಂತ ಅದು ಕೊಟ್ಟಿದೀವಿ ಸರ್. ಜೈ ವಿಷ್ಣು ದಾದಾ, ಜೈ ಬಾ.
ಇಂದು ಸಂಜೆ ಚಾಮರಾಜಪೇಟೆಯಲ್ಲಿ ನಡೆಯುವಂತ ಆ ಉದ್ಘಾಟನಾ ಅಂದ್ರೆ ಇವು ಏನಿದೆ ಬ್ಲೂ ಪ್ರಿಂಟ್ ತಯಾರಿಯ ಆ ಕಾರ್ಯಕ್ರಮಕ್ಕೆ ನಾನು ಹೋಗೋದಕ್ಕೆ ಆಗ್ತಾ ಇಲ್ಲ, ನಾನು ನಿಮಗೆ ತೋರಿಸೋದಕ್ಕೆ ಆಗ್ತಾ ಇಲ್ಲ, ತುಂಬಾ ಕ್ಷಮೆ ಇರಲಿ ಅದಕ್ಕಾಗಿ. ಆ, ಆದ್ರೆ ಇಲ್ಲಿ ಹೇಗಿದೆ ಅಭಿಮಾನ ಅನ್ನೋದನ್ನ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಅಭಿಮಾನ್ ಸ್ಟುಡಿಯೋ ಬಳಿ ಸೆಲೆಬ್ರೇಷನ್ ಆಗ್ಲಿಲ್ಲ ಅಂದ್ರೆ ಏನಂತೆ, ಇಲ್ಲಿ ತುಂಬಾ ಅದ್ದೂರಿಯಾಗಿ ಸೆಲೆಬ್ರೇಷನ್ ನಡೀತಾ ಇದೆ. ಅದರಲ್ಲೂ ತುಂಬಾ ಅಂದ್ರೆ ಹೆಂಗಸರು, ಮಕ್ಕಳು, ದೊಡ್ಡವರು, ಚಿಕ್ಕವರು ಎಲ್ಲರೂ ಬಂದಿದ್ರು. ಎಲ್ಲ ಕಡೆ ಕಟೌಟ್ಗಳು, ಆಟೋ ರಿಕ್ಷಾದ ಎಲ್ಲ ಆಟೋಗಳ ಮೇಲೆ ನಮ್ಮ ವಿಷ್ಣು ಸ- ದಾದಾ ಅವರ ಕಟೌಟ್ಗಳನ್ನ ಹಾಕೊಂಡು ಬಂದಿದ್ರು.
ನಿನ್ನ ಚಿಂತೆ ಎಳೆ ನನ್ನ ಕಾಂತೆ.
ಇದಾಗಿತ್ತು ಅಭಿಮಾನ್ ಸ್ಟುಡಿಯೋ ಬಳಿ ನಮ್ಮ ವಿಷ್ಣು ದಾದ ಅವರ ಒಂದು ಹುಟ್ಟುಹಬ್ಬದ ಆಚರಣೆ. ಈ ವಿಡಿಯೋದಲ್ಲಿ ನಿಮಗೆ ಆ ಹುಟ್ಟುಹಬ್ಬದ ಹಬ್ಬದ ಆಚರಣೆ ಹೇಗಿರುತ್ತೆ ಅನ್ನೋದನ್ನ ತೋರಿಸ್ಬೇಕು ಅನ್ನೋದು ಒಂದು ಚಿಕ್ಕ ಪ್ರಯತ್ನ ನಾನು ಮಾಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.